ನನ್ನ ಜನರಿಗೆ ಅನ್ಯಾಯವಾದಾಗ ನಾನು ರೆಬೆಲ್ ಆಗಲೇಬೇಕು. ಇದು ನನ್ನ ಸ್ವಭಾವ. ರೆಬೆಲ್ ಅನ್ನೋದು ನನಗೆ ಕಾಯಂ ಸಚಿವ ಸ್ಥಾನವಿದ್ದಂತೆ. ವಿದ್ಯಾರ್ಥಿ ಜೀವನದಿಂದ ರಾಜಕಾರಣ ಮಾಡ್ತಾ ಬಂದಿದ್ದು 25 ವರ್ಷದಿಂದ ಶಾಸಕನಾಗಿದ್ದೇನೆ ಎಂದು ಶಾಸಕ ರಮೇಶ್ ಜಾರಕಿಹೊಳಿ ಹೇಳಿದರು. ಶುಕ್ರವಾರದಂದು ತಾಲೂಕಿನ ಮಾಲದಿನ್ನಿ ಕ್ರಾಸ್ ಬಳಿ ನೂತನವಾಗಿ ನಿರ್ಮಿಸಿದ ರಾಜಋಷಿ ಶ್ರೀ ಭಗೀರಥರ ಮೂರ್ತಿ ಅನಾವರಣಗೊಳಿಸಿ ಜಗದ್ಗುರು ಶ್ರೀ ಪುರುಷೋತ್ತಮಾನಂದಪುರಿ ಮಹಾಸ್ವಾಮಿಗಳ ಜಯಂತ್ಯೋತ್ಸವ ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದರು.
ಬಿಜೆಪಿ ನನಗೇನು ಕಾಂಗ್ರೆಸ್ ಕೆಟ್ಟ ಮಾಡಿರಕ್ಕಿಲ್ಲ. ನನಗೆ ಬಿಡಾಕ ಕಾರಣ ಓನ್ಲಿ ಒಬ್ಬ ಮನುಷ್ಯನಿಂದ ಕೆಲವೊಂದು ಜನ ನಮ್ಮ ಕೂಡಿ ಷಡ್ಯಂತ್ರ ಮಾಡಿ ಹೊರಗೆ ಬಂದ. ಅದ ಸ್ವಾಮಿ ಹೇಳ್ರ, ಅಲ್ಲಿ ಬಿಜೆಪಿ ಬಿಡೋಣ, ಅಲ್ಲಿ ಒಂದು ಷಡ್ಯಂತ್ರ ಮಾಡ್ರ. ಅದಕ್ಕೂ ಹೆದರಿಲ್ಲ. ಆ ಸ್ವಾಮಿಗಳು ಅಂದ್ರೆ ನೀವು ರಮೇಶ್ ಅವ್ರು ನೀವು ತಡೆದಿಪ್ಪ, ಬೇರೆ ಯಾರು ತೆಗೆದ್ರೆ ನನ್ನ ಮನೆಗೆ ಬಂದ್ರೆ ಷಡ್ಯಂತ್ರ ಆದಾಗ ಸ್ವಾಮೀಜಿಯವರು, ನಮ್ಮ ಸ್ವಾಮೀಜಿ ಮತ್ತು ಮಾಧವ ಚೆನ್ನಯ್ಯ ಅವರು ಏಳೆಂಟು ಸ್ವಾಮಿ ಬಂದು ಧೈರ್ಯ ಕೊಡಕ್ಕೆ ಬಂದ್ರೆ ನನಗೆ ಹೊಳ್ಳಿ ಸ್ವಾಮಿಗಳು, ನಾನು ಇಂಥ 100 ಸಿಡಿ ಬಂದ್ರೆ ಅಂಜುವುದಿಲ್ಲ, ನೀವು ಅಂಜಬೇಕು ಗಪ್ಪ ಅಂತ ಹೇಳಿ ಅವತ್ತು ಹೇಳಿದ್ನ ಅವ್ರಿಗೆ. ನಮ್ಮ ಮನೆಗೆ ಬಂದಿಲ್ಲ, ಇಂಥ 100 ಸಿಡಿ ಬರ್ಲಿ, ನಾನು ಅಂಜುವುದಿಲ್ಲ. ಇನ್ನ ಜನರಿಗೆ ಮೋಸ ಮಾಡಿ ನಾನು ಅನ್ಸ್ತಿರ್ತೀನಿ. ನಾನು ವೈಯಕ್ತಿಕ ಷಡ್ಯಂತ್ರ ಆದ್ನ ಹೆದರುವುದಿಲ್ಲ. ದೇವರದಾನು ತಂದೆ ಆಶೀರ್ವಾದ, ಜನರ ಆಶೀರ್ವಾದ ಹೆದರುವುದಿಲ್ಲ. ಅವತ್ತು ಹೇಳಿದ್ನಿ. ಇವತ್ತು ಭಾಳ ಸಂತೋಷದ ಟೈಮ್ ಆಗಿದೆ. ಸ್ವಾಮೀಜಿ ಆಶೀರ್ವಾದ. ಇನ್ನು ಈ ವೇದಿಕೆ ಸಂಪೂರ್ಣ ಧಾರ್ಮಿಕ, ಹೆಚ್ಚಿಗೆ ರಾಜಕೀಯ ಮಾತಾಡಬೇಡ. ಬಹಳ ಒಡೆದ ಆಳೋ ರೀತಿಯಲ್ಲಿ ನಮ್ಮ ಸಮಾಜವನ್ನು ಬಹಳ ಒಡೆದ ಬಹಳ ಅನಾಹುತ ಆಗಿದ್ದಾವೆ. ಈ ಕೊನೆಗಳಿಗೆ ನಾವು ಒಂದಾಗಿ ಹಿಂದುಳಿದ ಜನಾಂಗ, ಬರೀ ವಾಲ್ಮೀಕಿ ಉಪ್ಪಾರ ಕುರುಬರಲ್ಲ, ಎಲ್ಲ ಸಣ್ಣ ಸಣ್ಣ ಸಮಾಜ ಕೂಡಿ ನಾವು 74% ಹಾಕೋಣ. ನಾವು 74% ಹಾಕೋಣ. ನಮ್ಮ ಆಳಾಗ 26% ಮಂದಿ ನಮ್ಮನ್ನ ಆಳ್ತಾರೆ, ನಮ್ ಡಿವೈಡ್ ಮಾಡಿ. ಅದಕ್ಕೆ ದಯವಿಟ್ಟು ಈಗ ಯಾಕಂದ್ರೆ ಒಂದು ಈಗ ನಮ್ಮ ಅಮರೇಶ ಮಹಾರಾಜ ಹೇಳಿದ್ರು, ರೆಬಲ್ ಆಗ್ತದೆ. ರೆಬಲ್ ಯಾಕೆ ಹಾಕೊಂಡ್ರೆ ನಾವು ರೆಬಲ್ ಹಾಕಿ ನಮ್ಮ ಮಂದಿ ಸಂಬಂಧ ಹಾಕ ನಮ್ಮ ವೈಯಕ್ತಿಕ ನಾವು ಆರಾಮ್ ಇರ್ಬೋದು. ನಮ್ಮ ಮಂತ್ರಿ ಕಾಯಿ ಮಂತ್ರಿ ಇರ್ತೀನಿ ನಾನು, ಕಾಯಿ ಮಂತ್ರಿ ಇರ್ತೀನಿ. ನಾವು ಆರಾಮ್ ಕೂತ ಈಶ್ವರ ಪುಣ್ಯ ಕೂತು ಆರಾಮ್ ಇರ್ತೀನಿ. ನಾವು ನಮ್ಗೆ ನಮ್ಮ ಜನರ ಅನ್ಯಾಯ ತಡೆಯಾಕ ಹೋಗಲ್ಲ. ಅದು ಮಂತ್ರಿ ಹೋದ್ರೆ ಹೋದ್ರೆ ನಾ ಬಿಟ್ಟು ಹೊರಗೆ ಬಂದೇ ಬಿಡ್ತೀವಿ ಅಂತ ಸ್ವಭಾವ ಇದೆ. ನಾ ರಾಜ್ಯದಾಗ ಬಹುಶಃ ನನ್ನ ರಾಜಕೀಯ ಜೀವನ 40 25 ವರ್ಷ MLA ಆಗಿ 25 ವರ್ಷ ಆತ್. ಅದಕ್ಕಿಂತ 15 ವರ್ಷ ವಿದ್ಯಾರ್ಥಿ ಜೀವನದಾಗ ನಾ ಮೊದಲು ರಾಜಕಾರಣ ಮಾಡ್ಕೊತ 40 ವರ್ಷ ರಾಜಕಾರಣ ಮಾಡ್ಕೊತ. ಈ ರಾಜಕಾರಣ ಭಾಳ ಬಹಳಷ್ಟು ರಾಜಕಾರಣ ನೋಡಿದ್ರು. ವಿರೋಧ ಪಕ್ಷ ಇದ್ದಾಗ ಮಾತಾಡ್ತಾರೋ, ಅಧಿಕಾರ ಇದ್ದಾಗ ಬೇರೆ ಮಾತಾಡ್ತಾರೋ. ಯಾಕೆ ಅಧಿಕಾರ ಹೋಗೋರು.
ಹಿಂದುಳಿದ ವರ್ಗಗಳ ಮಠಾಧೀಶರು ಸಂಕಷ್ಟ ಸಮಯದಲ್ಲಿ ನನ್ನ ಮನೆಗೆ ಬಂದು ಸಂತೈಸುವ ಕೆಲಸ ಮಾಡಿದ್ರು. ಆಗ ಎಲ್ಲ ಶ್ರೀಗಳಿಗೆ ಕೃತಜ್ಞತೆ ಸಲ್ಲಿಸಿ ನಾನು ಹೆದರುವುದಿಲ್ಲ ಎಂದು ಹೇಳಿದೆ. ಹಿಂದುಳಿದವರಿಗೆ ಅನ್ಯಾಯವಾಗಲು ಯಾವತ್ತೂ ಬಿಡುವುದಿಲ್ಲ. ನಾನು ಹೋರಾಟದ ಮೂಲಕ ಹಿಂದುಳಿದ 10 ಲಕ್ಷಕ್ಕೂ ಜನರನ್ನ ಸೇರಿಸಿ ಪ್ರತಿಭಟಿಸುವೆ ಎಂದು ಹೇಳಿದ್ರು. Manohar Megeri, KNN Kannada news, Gokak.